ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಬೈಪೋಲಾರ್ ಡಿಸಾರ್ಡರ್ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಮನೋವೈದ್ಯರಾದ ಡಾಕ್ಟರ್ ಕವಿತಾ ಬಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಮನೋವೈದ್ಯರಾಗಿರುವಂತಹ ಡಾಕ್ಟರ್ ಕವಿತಾ ಬಿ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಉನ್ಮಾದ ಸಮಸ್ಯೆಗಳು, ಉನ್ಮಾದ ಅಂದ್ರೆ ಅದರಲ್ಲಿ ಎರಡು ತರ, ಒಂದು ಮೇನಿಯಾ ಅಂತಾನೂ ಹೇಳಿದ್ರಿ, ಡಿಪ್ರೆಷನ್ ತರದ್ದು ಇರುತ್ತೆ. ಅಂದ್ರೆ ದುಃಖದಿಂದನೂ ಆಗುವಂತಹ ಸಮಸ್ಯೆಗಳು ಮತ್ತೆ ಅತಿ ಸಂತೋಷದಿಂದನೂ ಅಥವಾ ಯಾವುದೋ ಒಂದು ಗೀಳಿನಿಂದ ಆಗುವಂತಹ ಸಮಸ್ಯೆಗಳು ಕೂಡ ಇದರಲ್ಲಿ ಬರುತ್ತೆ. ಅದಕ್ಕೆ ಬೈಪೋಲಾರ್ ಡಿಸಾರ್ಡರ್ಸ್ ಅಂತ ಹೇಳ್ತೀರಾ. ಏನೇನಾಗಬಹುದು ಇದರಲ್ಲಿ?
ಬೈಪೋಲಾರ್ ಡಿಸಾರ್ಡರ್ ಅಥವಾ ಉನ್ಮಾದ ಖಿನ್ನತೆ ಕಾಯಿಲೆ ಅಂತ ಹೇಳ್ತೀವಿ. ಬೈಪೋಲಾರ್ ಹೆಸರಲ್ಲೇ ಇರೋ ತರ ಬೈ ಅಂದ್ರೆ ಎರಡು. ಸೊ ನಾರ್ಮಲ್ಗಿಂತ ಆ ಕಡೆ ಈ ಕಡೆ ಟೂ ಪೋಲ್ಸ್, ಒಂದು ಮೇಲೆ ಹೋಗುತ್ತೆ, ಇನ್ನೊಂದು ಕೆಳಗೆ. ಸೊ ಈಗ ನಾರ್ಮಲ್ಗಿಂತ ಮೇಲಿನ ಲೆವೆಲ್ಗೆ ಹೋಗುವಂತ ಸಿಂಪ್ಟಮ್ಸ್, ಫಾರ್ ಎಕ್ಸಾಂಪಲ್ ಅತಿಯಾಗಿ ಎನರ್ಜಿ ಇರೋ ತರ, ಅತಿಯಾಗಿ ಖುಷಿ ಖುಷಿಯಾಗಿರೋದು, ತುಂಬಾ ತುಂಬಾ ಮಾತಾಡೋದು, ತುಂಬಾನೇ ಆಕ್ಟಿವ್ ಆಗಿರೋದು, ಆಮೇಲೆ ಕೆಲವೊಂದ್ಸತಿ ತುಂಬಾ ಜಾಸ್ತಿ ಕೋಪ ಬರೋದು. ಈ ತರ ಇರೋರು ಏನಾಗ್ತಾರೆ ಅಂದ್ರೆ ತುಂಬಾನೇ ಆಕ್ಟಿವ್ ಆಗಿ ಇರೋದಕ್ಕೆ ಇಷ್ಟ ಪಡ್ತಾರೆ. ಅಂದ್ರೆ ಆ ಎಪಿಸೋಡ್ ಬಂದಾಗ ಸೊ ಅವ್ರಿಗೆ ನಿದ್ರೆ ಜಾಸ್ತಿ ಮಾಡ್ಬೇಕು ಅಂತ ಅನ್ಸಲ್ಲ. ಅವ್ರಿಗೆ ಡಿಕ್ರೀಸ್ ನೀಡ್ ಫಾರ್ ಸ್ಲೀಪ್ ಅಂತೀವಿ. ಅಂದ್ರೆ ನಿದ್ರೆ ಬೇಡ, ಯಾಕಷ್ಟು ಮಲಗಬೇಕು, ಅದಕ್ಕಿಂತ ಕಡಿಮೆ ಮಲ್ಕೊಂಡು ಮಲ್ಗೋ ಟೈಮಲ್ಲಿ ಏನಾರು ಒಂದ್ ಮಾಡ್ತಾ ಇರೋಣ, ಈ ತರ ಡಿಕ್ರೀಸ್ ನೀಡ್ ಫಾರ್ ಸ್ಲೀಪ್ ಇರುತ್ತೆ. ಆಮೇಲೆ ತುಂಬಾ ಜಾಸ್ತಿ ಎನರ್ಜಿ, ಫಾರ್ ಎಕ್ಸಾಂಪಲ್ ಅವರು ಕೆಲವೊಂದ್ಸತಿ ಅವ್ರ ಬಾಡಿ ಬಿಲ್ಡ್ ಎಲ್ಲ ತುಂಬಾ ಸಣ್ಣಕ್ಕಿದ್ದಾರೆ ಅಂತ ಅನ್ಸಿದ್ರು ಆ ಎಪಿಸೋಡ್ ಬಂದಾಗ ಅವ್ರಿಗೆ ಎನರ್ಜಿ ಲೆವೆಲ್ ತುಂಬಾನೇ ಜಾಸ್ತಿ ಇರುತ್ತೆ.
ಜಾಸ್ತಿ
ಲೈಕ್ ಫಾರ್ ಎಕ್ಸಾಂಪಲ್ ಒಂದಿಬ್ರು ಮೂವರು ಜನ ಇದ್ರೂನು ಅವ್ರನ್ನ ಫೈಟ್ ಮಾಡುವಷ್ಟು ಇರುತ್ತೆ ಆ ಎಪಿಸೋಡ್ ಅಲ್ಲಿ. ಆ ತರ ಪೇಷಂಟ್ಸ್ ಬರ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ ಹಾಸ್ಪಿಟಲ್ ಅಲ್ಲಿ. ಸೊ ಆ ಬೈಪೋಲಾರ್ ಮೇನಿಯಾ ಎಪಿಸೋಡ್ ಅಲ್ಲೂ, ಅಂದ್ರೆ ಉನ್ಮಾದದ ಎಪಿಸೋಡ್ ಅಲ್ಲೂ ವೆರೈಟಿ ಬರುತ್ತೆ. ಒಂದು ತುಂಬಾ ಖುಷಿ ಖುಷಿಯಾಗಿರೋರು, ಅವ್ರಿಗೆ ತೀರಾ ಸಿಂಪಲ್ ವಿಷಯ ಸಾಕು.
ಕಾರಣ ಇಲ್ಲದೆ
ಫಾರ್ ಎಕ್ಸಾಂಪಲ್ ಈಗ ನೀವೇ ಡಾಕ್ಟರ್, ನಾನೇ ಪೇಷಂಟ್ ಅನ್ಕೊಳ್ಳಿ, ಏನೋ ನೀವೇನೋ ಹೂವ ಮಾಡ್ಕೊಂಡಿರ್ತೀರ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ ಇವತ್ತು, ಈ ತರ ಪ್ರೈಸ್ ಮಾಡೋದು.
ಅಂದ್ರೆ ಪರಿಚಯನೇ ಇರಲ್ಲ, ಅವ್ರ ಜೊತೆ ತುಂಬಾ ಫ್ರೆಂಡ್ಲಿ ಆಗಿ ಮಾತಾಡೋದು, ಓವರ್ ಫ್ರೆಂಡ್ಲಿನೆಸ್ ಅಂತೀವಿ. ಮತ್ತೆ ತುಂಬಾನೇ ಜಾಸ್ತಿ ಖುಷಿ ಖುಷಿಯಾಗಿರೋದು, ಆಮೇಲೆ ತುಂಬಾ ಜಾಸ್ತಿ ಮಾತಾಡೋದು. ಈಗ ನಾನು ಅವ್ರನ್ನ ಫಸ್ಟ್ ಟೈಮ್ ಭೇಟಿ ಮಾಡ್ತಿದ್ರು ಏನೋ ತುಂಬಾ ದಿನದಿಂದ ಗೊತ್ತೇನೋ ಅನ್ನೋ ತರ ವರ್ತಿಸೋದು ಹೀಗೆ. ಅಂದ್ರೆ ಅವ್ರಿಗೆ ಯಾವ್ದು ಇನ್ಹಿಬಿಷನ್ಸ್ ಇರಲ್ಲ. ಓ, ಇಲ್ಲಿ ಈ ತರ ಮಾತಾಡಬಾರ್ದು ನಾನು, ಇಲ್ಲಿ ಈ ತರ ಇರ್ಬೇಕು, ಆ ತರ ಎಲ್ಲ ಇನ್ಹಿಬಿಷನ್ಸ್ ಇರಲ್ಲ. ಸೊ ಈ ತರ ಬಿಹೇವ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದ್ ಸೆಟ್ ಆಫ್ ಪೀಪಲ್ ಹೇಗಿರ್ತಾರೆ ಅಂದ್ರೆ ತುಂಬಾ ಖುಷಿ ಖುಷಿಯಾಗಿರ್ತಾರೆ. ಅಂದ್ರೆ ಅವರು ನಗ್ತಾ ನಗ್ತಾ ಅವ್ರ ಎದುರುಗಡೆ ಯಾರು ಇರ್ತಾರೋ ಅವ್ರನ್ನೂ ನಗ್ಸ್ಬಿಡ್ತಾರೆ. ಆ ತರ ಯುಫೋರಿಕ್ ಮೇನಿಯಾ ಅಂತೀವಿ. ಇನ್ನೊಂದು ಡಿಸ್ಫೋರಿಕ್ ಮೇನಿಯಾ ಅಂದ್ರೆ ತುಂಬಾ ಕೋಪ, ಅಗ್ರೆಸಿವ್ ಬಿಹೇವಿಯರ್. ಅಂದ್ರೆ ಮಾತಾಡೋಕ್ ಹೋದ್ರು ಹೊಡೆಯಕ್ ಬಂದ್ಬಿಡೋದು, ಕಿರ್ಚಾಡ್ಬಿಡೋದು. ಸೊ ಈ ತರ ವೈಲೆಂಟ್ ಪೇಷಂಟ್ಸ್ ಬರ್ತಾರೆ. ಯುಫೋರಿಕ್ ಮೇನಿಯಾನ ಟ್ರೀಟ್ ಮಾಡಕ್ಕೆ ಅಂದ್ರೆ ತುಂಬಾ ಆರಾಮಾಗಿ ಮಾತಾಡಿದ್ರೆ ಅವರು ಅರ್ಥ ಮಾಡ್ಕೊಂತಾರೆ. ಬಟ್ ಈ ವೈಲೆಂಟ್ ಪೇಷಂಟ್ಸ್ ನ ಟ್ರೀಟ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ನಾವು ಅವ್ರನ್ನ ಕಂಟ್ರೋಲ್ ಮಾಡ್ಬೇಕು, ಅವ್ರಿಗೆ ಸ್ವಲ್ಪ ನಾವು okay you are in a safe place ಅನ್ನೋದನ್ನ ಅವ್ರಿಗೆ ಭರವಸೆ ಮೂಡಿಸ್ಬೇಕು. ಅದಾದ್ಮೇಲೆನೆ ನಾವು ಹೇಳೋ ಮಾತನ್ನ ಕೇಳಕ್ಕೆ ಅವರು ರೆಡಿ ಆಗೋದು. ಇಲ್ಲ ಅಂದ್ರೆ ತುಂಬಾ ಅತಿರೇಕಕ್ಕೆ ಹೋದಾಗ ಅವ್ರಿಗೆ ಮೆಡಿಕೇಶನ್ಸ್ ಎಲ್ಲ ಕೊಟ್ಟು ಆಮೇಲೆ ಮಾತನ್ನ ಶುರು ಮಾಡ್ಬೇಕಾಗುತ್ತೆ. ಸೊ ಯೂಶಲಿ ಯೂಫೋರಿಕ್ ಮೇನಿಯಾ ಇದ್ದಾಗ ತುಂಬಾ ಜನ ಫ್ಯಾಮಿಲಿ ಮೆಂಬರ್ಸ್ ಏನ್ ಮಾಡ್ತಾರೆ ಅಂದ್ರೆ ಸುಮ್ನೆ ನಗ್ಸ್ತಿದ್ದಾರೆ, ಅವ್ರಿಗೆ ಗೊತ್ತಾಗಿರಲ್ಲ ಇಲ್ಲೇನೋ ಪ್ರಾಬ್ಲಮ್ ಆಗ್ತಿದೆ ಅನ್ನೋದು. ತುಂಬಾ ವೇಟ್ ಮಾಡಿ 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 ಆಮೇಲೆ ಕರ್ಕೊ ಬರ್ತಾರೆ. ಬಟ್ ಡಿಸ್ಫೋರಿಕ್ ಮೇನಿಯಾ ಅಂದ್ರೆ ಏನಿರುತ್ತೆ, ತುಂಬಾ ಅಗ್ರೆಸಿವ್, ಅಂದ್ರೆ ಮನೇಲಿರೋ ಸಾಮಾನು ಹೊಡೆದಾಕಕ್ಕೆ ಶುರು ಮಾಡೋದು, ಮನೇಲಿರೋ ಫ್ಯಾಮಿಲಿ ಮೆಂಬರ್ಸ್ನೇ ಅವ್ರ ಮೇಲೆ ಕೈ ಮಾಡಕ್ ಹೋಗೋದು, ಈ ತರ ಎಲ್ಲ ಶುರು ಆದಾಗ ಅಲ್ಲಿ ಒಂದು ಥ್ರೆಟ್ ಬಂದ್ಬಿಟ್ಟಿರುತ್ತೆ, ಇದನ್ನ ಕಂಟ್ರೋಲ್ ಮಾಡಕ್ ಆಗದೇ ಇಲ್ಲ ಅಂದಾಗ ಕರ್ಕೊ ಬರ್ತಾರೆ. ಇದೆಲ್ಲಾನು ಶುರು ಶುರುವಿಂದ ಸ್ವಲ್ಪ ಸ್ವಲ್ಪ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಿರುತ್ತೆ, ಬಟ್ ಫ್ಯಾಮಿಲಿ ಮೆಂಬರ್ಸ್ ಗೊತ್ತಾಗ್ತಾ ಇರಲ್ಲ. ಓ ಏನೋ ನಿದ್ದೆ ಮಾಡಿಲ್ಲ ಅಂತ ಹಿಂಗ್ ಮಾಡ್ತಿದ್ದಾನೆ ಬಿಡು, ಅಥವಾ ಏನೋ ಜಗಳ ಆಗಿರ್ಬೇಕು ಅದಕ್ಕೆ ಹಿಂಗ್ ಮಾಡ್ತಿದ್ದಾರೆ ಬಿಡು ಅಂತ ಅನ್ಕೊಂಡಿರ್ತಾರೆ. ಬಟ್ ಈ ಮೇನಿಯಾ ಎಪಿಸೋಡ್ ಏನು ಅಂದ್ರೆ ವಿತ್ ಇನ್ 1 ವೀಕ್ ಅವ್ರಿಗೆ ಸಿಂಪ್ಟಮ್ಸ್ ಎಲ್ಲ ಬಂದ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಇದು ಅಕ್ಯೂಟ್ ಪೀರಿಯಡ್ ಅಂತ ಹೇಳಿ.
ಇದು ಯಾವ ವಯಸ್ಸಲ್ಲಿ ಬೇಕಾದ್ರೂ ಬರ್ಬೋದಾ?
ಯಾವ ವಯಸ್ಸಲ್ಲಿ ಬೇಕಾದ್ರೂ ಬರ್ಬೋದು.
ಏನ್ ಕಾರಣಗಳಿರ್ಬೋದು ಇದಕ್ಕೆಲ್ಲ?
ತುಂಬಾ ಯಂಗ್ ಏಜ್ ಅಲ್ಲೇ ಬಂದ್ಬಿಡುತ್ತೆ, ಲೈಕ್ 18, 19, 20 ಈ ಇಯರ್ಸ್ ಅಲ್ಲಿ ಯಂಗ್ ಅಡಲ್ಟ್ಸ್ ಅಲ್ಲಿ ಬೇಗ ಬಂದ್ಬಿಡುತ್ತೆ. ಇನ್ನೊಂದು ಹೆಂಗಸರಲ್ಲಾದ್ರೆ ಒಂದು ಯಂಗ್ ಅಡಲ್ಟ್ಸ್ ಅಲ್ಲೂ ಆಗಿರ್ಬೋದು, ಆಫ್ಟರ್ 35-40 ಇಯರ್ಸ್ ಆ ತರ. ಇನ್ನೊಂದು ಚೈಲ್ಡ್ಹುಡ್ ಮೇನಿಯಾ ಅಂತಾನೂ ಇದೆ, ತೀರಾ ಚಿಕ್ಕ ಮಕ್ಳಿಗೂ ಬರುವಂತದ್ದು. ಕಾರಣ ಕೆಲವೊಂದ್ಸತಿ ಏನೂ ಇಲ್ದೇನೆ ಇರ್ಬೋದು ಅವ್ರಿಗೆ. ಅಂದ್ರೆ ಯೂಶಲಿ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ, ಫ್ಯಾಮಿಲಿ ಆಲ್ರೆಡಿ ಯಾರಿಗಾರೋ ಮಾನಸಿಕ ಕಾಯಿಲೆ ಇದ್ದಾಗ ಬರೋ ಚಾನ್ಸ್ ಇರುತ್ತೆ. ಒಂದೊಂದ್ಸತಿ ಏನಾದ್ರು ಸ್ಟ್ರೆಸ್ಫುಲ್ ಇವೆಂಟ್ ನಡೆದಿದ್ದಾಗ, ಫಾರ್ ಎಕ್ಸಾಂಪಲ್ ಫೈನಾನ್ಷಿಯಲ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ಮರೈಟಲ್ ಇಶ್ಯೂಸ್ ಏನಾರು ಆಗಿರ್ಬೋದು, ಅಥವಾ ಬೇರೆ ಏನಾರು ಕಾಯಿಲೆ ಆಗಿ ಅದು ಫಾಲೋ ಅಪ್ ತರಾನು ಹಿಂಗಾಗ್ಬೋದು. ಯಾಕಂದ್ರೆ ಕೆಲವರು ಪೋಸ್ಟ್ ಪಾರ್ಟಮ್ ಕೂಡ ಈ ಸಿಂಪ್ಟಮ್ಸ್ ಬರುತ್ತೆ. ಅಂದ್ರೆ ಡೆಲಿವರಿ ಆದ್ಮೇಲೂ ಕೆಲವರಿಗೆ ಈ ತರ ಸಿಂಪ್ಟಮ್ಸ್ ಬರೋ ಚಾನ್ಸಸ್ ಇರುತ್ತೆ. So any stressful life event ಆಗಬಹುದು. ಎಲ್ರಿಗೂ ಆಗ್ಲೇಬೇಕು ಅಂತ ಇಲ್ಲ, ಬಟ್ ಕೆಲವ್ರಿಗೆ ಇದು ರೀಸನ್ಸ್. ಕೆಲವೊಂದ್ಸತಿ ಏನು ರೀಸನೇ ಇರಲ್ಲ, ಅದು ಜಸ್ಟ್ ಒಂದು ಎಪಿಸೋಡ್ ತರ ಬಂದ್ಬಿಟ್ಟಿರುತ್ತೆ. ಸೊ ಇದು ಒಂದ್ ಸೆಟ್ ಅಂದ್ರೆ ಮೇನಿಯಾ. ಅದು ಡಿಪ್ರೆಷನ್ ಅಂದ್ರೆ ಇದಕ್ಕೆ ಉಲ್ಟಾ, ಅಂದ್ರೆ ಲೋವರ್ ಪೋಲ್ಗೆ ಹೋಗುತ್ತೆ. ತೀರಾ ಯಾರ ಜೊತೆನೂ ಮಾತಾಡಕ್ ಮನ್ಸೇ ಇರಲ್ಲ, ಯಾವಾಗ್ಲೂ ಒಂಥರ ನಿಶಕ್ತಿ. ನಿಶಕ್ತಿ ಇನ್ the sense ಅವ್ರಿಗೆ ಬೆಡ್ ಬಿಟ್ಟು ಎದಳ್ಬೇಕು ಅಂತ ಮನ್ಸೇ ಇರೋದಿಲ್ಲ, ಯಾವಾಗ್ಲೂ ಒಂದ್ ಕಡೆ ಇದ್ಬಿಡ್ಬೇಕು, ಯಾರ ಜೊತೆನೂ ಏನು ಮಾತಾಡ್ಲೇಬಾರ್ದು. ಆಮೇಲೆ ಅವ್ರ ಮೂಡ್ ಯಾವಾಗ್ಲೂ ಒಂಥರ ಬೇಜಾರ್. ಅವ್ರು ಹೇಳ್ತಾರೆ ದಿನಪೂರ್ತಿ ಮನ್ಸು ಹೇಗಿತ್ತು ಅಂದ್ರೆ ತುಂಬಾ ಬೇಜಾರಲ್ಲಿತ್ತು, ಏನು ಖುಷಿನೇ ಇಲ್ಲ ಲೈಫಲ್ಲಿ. ಸೊ ಈ ತರ ಸಿಂಪ್ಟಮ್ಸ್ ಮೇಜರ್ಲಿ ಸ್ಟಾರ್ಟ್ ಆಗೋದು. ಅದಾಗ್ತಾ ಆಗ್ತಾ ಆಗ್ತಾ ನಿದ್ರೆ ಸರಿಯಾಗಿ ಆಗ್ತಾ ಇಲ್ಲ. ಅಂದ್ರೆ ಫಾರ್ ಎಕ್ಸಾಂಪಲ್ ಮುಂಚೆ 7 to 8 hours ಮಲ್ಕೋತಿದ್ದವರು ಇವಾಗ ಒಂದು 2-3 ಅವರ್ಸ್ ನಿದ್ದೆ ಬಂದ್ರು ಅದೇ ಹೆಚ್ಚು. ಆಮೇಲೆ ಕ್ವಾಲಿಟಿ ಆಫ್ ಸ್ಲೀಪ್ ಕೂಡ ತುಂಬಾ ಪುವರ್ ಆಗಿರುತ್ತೆ. ಆ 2-3 ಅವರ್ಸ್ ತುಂಬಾ ಚೆನ್ನಾಗಿ ಮಲಗಿರಲ್ಲ ಅವರು. ಕೆಲವ್ರಿಗೆ ಏನಾದ್ರು ಗಿಲ್ಟ್ ಫೀಲಿಂಗ್ ಇದ್ರೆ ಅಥವಾ ತಮ್ಮನ್ನೇ ತಾವು ಏನಾದ್ರು ಬ್ಲೇಮ್ ಮಾಡ್ಕೋತಿದ್ರು ಆ ಥರನೂ ಒಂದು ಸಿಂಪ್ಟಮ್ ಇರುತ್ತೆ. ಇನ್ ಕೆಲವ್ರಿಗೆ ಸ್ಯೂಸೈಡಲ್ ಥಾಟ್ಸ್, ಎಲ್ಲ ಡಿಪ್ರೆಷನ್ ಅಲ್ಲೂ ಇದಿರ್ಲೇಬೇಕು ಅಂತಲ್ಲ, ಬಟ್ ಕೆಲವೊಂದು ಡಿಪ್ರೆಷನ್ ಅಲ್ಲಿ ಸುಸೈಡಲ್ ಥಾಟ್ಸ್ ಅಂದ್ರೆ ಯಾಕೆ ಬೇಕು ಜೀವನ, ಸತ್ತೋದ್ರೆ ಚೆನ್ನಾಗಿರುತ್ತೆ, ಇಷ್ಟೆಲ್ಲ ನೋವು ಅನುಭವಿಸೋ ಬದಲು ಇಲ್ಲದೆ ಇರೋದು ಬೆಟರ್ ಅಂತ ಅನ್ಸೋದುಂಟು. ಕೆಲವರು ಅದ್ರ ಮೇಲೆ ಆಕ್ಟ್ ಮಾಡ್ಬಿಡ್ತಾರೆ, ಅಂದ್ರೆ ಆ ಥಾಟ್ಸ್ ರಿಪೀಟೆಡ್ಲಿ ಬರ್ತಿದಂಗೆ ಅದನ್ನ ಅಟೆಂಪ್ಟ್ ಕೂಡ ಮಾಡ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಹ್ಯಾಂಗ್ ಮಾಡ್ಕೊಳ್ಳೋದು ಅಥವಾ ನೀರಿಗೆ ಬಿದ್ಬಿಡೋದು, ಈ ತರ ಎಲ್ಲ. ಆ ಮೊಮೆಂಟ್ಗೆ ಅವ್ರಿಗೆ ಅದೇ ಕರೆಕ್ಟ್ ಡಿಸಿಷನ್ ಅಂತ ಅನ್ಸೋಕೆ ಶುರು ಆಗುತ್ತೆ. ಇನ್ ಕೆಲವೊಂದು ಫಿಸಿಕಲ್ ಸಿಂಪ್ಟಮ್ಸ್ ಲೈಕ್ ಒಂದು 2 ಮಂತ್ಸ್ ಅಲ್ಲೇ ತುಂಬಾ ಜಾಸ್ತಿ ವೇಟ್ ಲಾಸ್ ಆಗ್ಬಿಟ್ಟಿರುತ್ತೆ, because ಅವ್ರು ಕರೆಕ್ಟಾಗಿ ಊಟನೂ ಮಾಡ್ತಾ ಇರಲ್ಲ ಅಂಡ್ ತುಂಬಾ ಥಿಂಕ್ ಮಾಡ್ತಾ ಇರ್ತಾರೆ, ನನ್ನ ಲೈಫ್ ಯಾಕೆ ಹಿಂಗಿದೆ, ಮತ್ತೆ ನನ್ನ ಸುತ್ತಮುತ್ತ ಇರೋರು ನಂಗೆ ಏನು ಹೆಲ್ಪ್ ಮಾಡಕ್ ಆಗ್ತಾ ಇಲ್ಲ, ನಾನು ಅವ್ರಿಗೆ ಏನು ಹೆಲ್ಪ್ ಮಾಡಕ್ ಆಗ್ತಾ ಇಲ್ಲ, ಈ ಪ್ರಪಂಚಕ್ಕೆ ನನ್ನಿಂದ ಏನು ಉಪಯೋಗ ಇಲ್ಲ.
ಇದೆಲ್ಲ ಬ್ರೈನ್ ಅಲ್ಲಿ ಆಗುವಂತಹ ಬದಲಾವಣೆ.
ಓಕೆ, ಇದು ಕೆಲವೊಂದು ಹಾರ್ಮೋನ್ಸ್, ನ್ಯೂರೋ ಟ್ರಾನ್ಸ್ಮಿಟರ್ಸ್ ಇದೆಲ್ಲಾನು ಕಾರಣ ಇರುತ್ತೆ. ಮೇನ್ಲಿ ಡಿಪ್ರೆಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸೆರೋಟೋನಿನ್ ಅನ್ನೋದು ನಮ್ಮ ಬ್ರೈನ್ ಅಲ್ಲಿ ಆ ಒಂದು ಕೆಮಿಕಲ್ ಕಡಿಮೆ ಆಗಿರುತ್ತೆ. ಸೊ ನಾರ್ಮಲ್ ಆಗಿ ಉತ್ಪನ್ನ ಆಗ್ಬೇಕಾಗಿರೋದು ಈಗ ಎಷ್ಟು
ಯಾಕೆ ಕಡಿಮೆ ಆಗುತ್ತೆ ಮೇಡಮ್? ಈಗ ಒಂದು ದೇಹ, ಒಬ್ಬ ಮನುಷ್ಯ ಅಂದ್ಮೇಲೆ ಯಾವ್ಯಾವ ಹಾರ್ಮೋನು ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಬರಬೇಕು. ಯಾಕೆ ಈ serotonin?
Serotonin, dopamine, norepinephrine depression ಅಲ್ಲಿ ಇದೆ ಮೇನ್ ಕಾರಣಗಳು. ಸೊ ಏನಾಗುತ್ತೆ ಅಂದ್ರೆ ಈಗ ಸೆರೋಟೋನಿನ್ ನಾರ್ಮಲ್ ಆಗಿರ್ಬೇಕು, ಬಟ್ ಡಿಪ್ರೆಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಕಡಿಮೆ ಆಗ್ಬಿಟ್ಟಿರುತ್ತೆ. ಸೊ ಒಂದು ಕಾರಣ ಬ್ರೈನ್ ಅಲ್ಲಿ ಈಗ ನ್ಯೂರೋ ಟ್ರಾನ್ಸ್ಮಿಟರ್ಸ್, ಈಗ ಸೆರೋಟೋನಿನ್ ಯಾವ ಜಾಗಕ್ಕೆ ಮೆಟಬಾಲಿಸಮ್ ಎಲ್ಲ ಆಗ್ಬೇಕು ಅದು ಕರೆಕ್ಟ್ ಆಗಿ ಆಗ್ತಾ ಇರಲ್ಲ. ಅದು ಯಾವ ಕಾರಣಕ್ಕಾರು ಆಗಿರ್ಬೋದು, ಕೆಲವೊಂದ್ಸತಿ ಬ್ರೈನ್ ಡ್ಯಾಮೇಜ್ ಆಗಿರೋದ್ರಿಂದ ಆಗಿರ್ಬೋದು, ಕೆಲವೊಂದ್ಸತಿ ಎಕ್ಸೆಸಿವ್ ಸ್ಟ್ರೆಸ್ ಇಂದ ಬೇರೆ ಎಲ್ಲ ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗ್ತಾ ಆಗ್ತಾ ಇದು ವರ್ಕ್ ಪ್ರಾಪರ್ ಮಾಡದೇ ಇದ್ದಾಗ, ಆಕ್ಚುअಲ್ ಆಗಿ ಏನ್ ಪ್ರಾಪರ್ ವರ್ಕ್ ಮಾಡಬೇಕು ಅದೆಲ್ಲ ಸ್ವಲ್ಪ ಸ್ಲೋ ಡೌನ್ ಆದಾಗ ಅವಾಗ್ಲೂ ಈ ತರ ಆಗುತ್ತೆ. ಸೊ ಇವಾಗ ನಾರ್ಮಲ್ ಲೆವೆಲ್ಗೆ ಏನ್ ಆಗ್ಬೇಕು, ಎಲ್ಲಿಗೆ ತಲುಪಬೇಕು ಅದು ಅಲ್ಲಿಗೆ ತಲುಪ್ತಾ ಇಲ್ಲ, ಆ ಲೆವೆಲ್ಗೆ ಅದು ರೀಚ್ ಆಗ್ತಾ ಇಲ್ಲ. ಸೊ ಅವಾಗ ಅದು ಒಂದೆರಡು ದಿನಕ್ಕಲ್ಲ, ಈಗ ಡಿಪ್ರೆಷನ್ ಅಂದ್ರೆ ಆಲ್ಮೋಸ್ಟ್ 2 ವೀಕ್ಸ್ ಅದೇ ತರ ಆಗ್ತಾನೆ ಇದೆ. ಸೊ 2 ವಾರ ಸತತವಾಗಿ ಅದು ಕಮ್ಮಿ ಆಗ್ತಾ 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 ಅದರಿಂದ ಏನೇನ್ ಎಫೆಕ್ಟ್ಸ್ ಇತ್ತು, ಸ್ವಲ್ಪ ಆರಾಮಾಗಿರೋದು, ಖುಷಿಯಾಗಿರೋದು, ಕರೆಕ್ಟಾಗಿ ಊಟ ತಿಂಡಿ ಮಾಡ್ಕೊಂಡೆಲ್ಲ ಹೋಗೋದು, ಅದು ಕರೆಕ್ಟಾಗಿ ಆಗಲ್ಲ. ಸೊ ಒಂದರಿಂದ ಒಂದು ಈಗ ಸೆರೋಟೋನಿನ್ ಡೋಪಮಿನ್ ಕೂಡ ಕನೆಕ್ಟೆಡ್ ಇರುತ್ತೆ, ಸೊ ಡೋಪಮಿನ್ ನಾರೆಪಿನೆಫ್ರಿನ್ ಕನೆಕ್ಟೆಡ್ ಇರುತ್ತೆ. ಸೊ ಒಂದ್ ಕಡೆ ಎಲ್ಲಿ ಪೆಟ್ಟು ಬೀಳುತ್ತೋ ಅದು ಒಂದರಿಂದ ಒಂದು ಕನೆಕ್ಟ್ ಆಗ್ತಾ ಆಗ್ತಾ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ.
ಆ ಸಮಯದಲ್ಲಿ ಈ ಸಿಂಪ್ಟಮ್ ಸ್ಟಾರ್ಟ್ ಆಗುತ್ತೆ.
ಅದು ಹೇಗೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ, ಈಗ ನನಗೇನೋ ಆಗಿದೆ, ನಾನು ಆಸ್ಪತ್ರೆಗೆ ಹೋಗ್ಬೇಕು, ಡಾಕ್ಟ್ರಿಗೆ ತೋರಿಸ್ಬೇಕು ಅಂತ ಗೊತ್ತಾಗಲ್ಲ. ಅವ್ರ ಸುತ್ತಮುತ್ತ ಇರೋರ್ಗೆ, ಅಂದ್ರೆ ಸ್ನೇಹಿತರಿಗಿರ್ಬೋದು ಅಥವಾ ಪೋಷಕರಿಗಿರ್ಬೋದು, ಅದು ಅರ್ಥ ಆಗೋದು ಹೇಗೆ, ಅದನ್ನ ಹೇಗೆ ಕಂಡು ಹಿಡಿದು ಅವ್ರನ್ನ ಕರ್ಕೊಂಡ್ ಬರ್ಬೇಕು? ಸಾಮಾನ್ಯ ಆ ತರ ಆದಾಗ ಅವ್ರ ಟ್ರೀಟ್ಮೆಂಟ್ ಒಪ್ಪಲ್ಲ ಅಲ್ವಾ?
ಕರೆಕ್ಟ್. ಇದು ಒಂದು ಸೈಕ್ಯಾಟ್ರಿ ಸಬ್ಜೆಕ್ಟ್ ಇರೋ ಸ್ಟಿಗ್ಮಾ ಇಂದ, ಅಂದ್ರೆ ತುಂಬಾ ಜನ ಹೇಳ್ಬಿಡ್ತಾರೆ, ಅಯ್ಯೋ ಯಾಕೆ ಮನೋರೋಗ ಅಂತ ಅಲ್ಲಿಗೆ ತೋರ್ಸಕ್ ಹೋಗ್ತೀರಾ, ಆ ಮಾತ್ರೆ ಎಲ್ಲ ತಗೋಬಾರ್ದು, ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಬಾರ್ದು. ಅಕಸ್ಮಾತ್ ಗೊತ್ತಾದ್ರೆ ಏನೋ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದ್ರೆ ಫಸ್ಟ್ ಥಿಂಗ್ ಮಾಡೋದು ದೇವಸ್ಥಾನಕ್ಕೆ ಅಥವಾ ಬೇರೆ ಎಲ್ಲಾರು ಫೇತ್ ಹೀಲರ್ಸ್ ಎಲ್ಲಿ ಇರ್ತಾರೋ ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬಿಡೋಣ, ದೃಷ್ಟಿ ತೆಗಿಯೋಣ, ಸರಿ ಹೋಗುತ್ತೆ ಅನ್ನೋದು. ಇನ್ನೊಂದೇನು ಅಂದ್ರೆ ಅವ್ರಿಗೆ ನಾಲೆಜೇ ಇರಲ್ಲ. ಫಸ್ಟ್ ಆಫ್ ಆಲ್ ಈಗ ಜ್ವರ, ಮಲೇರಿಯಾ, ಡೆಂಗ್ಯೂ ಈ ತರ ಎಲ್ಲ ಅಂದ್ರೆ ಅವ್ರು ಕೇಳಿರ್ತಾರೆ, ಓ ಇದು ಸಿಂಪ್ಟಮ್ಸ್, ಇದಕ್ಕೆಲ್ಲ ಡಾಕ್ಟರ್ ಹತ್ರ ಹೋಗ್ಬೇಕು. ಇನ್ನೊಂದೇನಂದ್ರೆ ಅದು ಕಾಣಿಸ್ಕೊಳ್ಳುತ್ತೆ, ಜ್ವರ ಇದೆ, ಸುಸ್ತಾಗೋಗಿದ್ದಾರೆ, ಇವ್ರಿಗೆ ಮೈಯೆಲ್ಲ ಸುಡ್ತಿದೆ, ಕರ್ಕೊಂಡೋಗಿ ತೋರಿಸ್ಬೇಕು ಅನ್ನೋ ಐಡಿಯಾ ಇರುತ್ತೆ. ಬಟ್ ಮೆಂಟಲ್ ಇಲ್ನೆಸ್ ಅಂತ ಬಂದಾಗ ಅವ್ರಿಗೆ ಫಸ್ಟ್ ಆಫ್ ಆಲ್ ಅದು ಪೇಷಂಟ್ಗೆ ಏನಾಗ್ತಿರುತ್ತೆ ಅವ್ರಿಗೆ ಮಾತ್ರ ಅರ್ಥ ಆಗ್ತಾ ಇರುತ್ತೆ. ಅರ್ಥ ಆಗೋದ್ರಿಂದ ಸೆನ್ಸ್ ಅವ್ರು ಮಾತ್ರ ಅನುಭವಿಸ್ತಿರ್ತಾರೆ, ನನ್ಗೇನೋ ಆಗಿದೆ, ಅವ್ರಿಗೂ ಅದನ್ನ ಡಿಸ್ಕ್ರೈಬ್ ಮಾಡಕ್ ಬರ್ತಾ ಇರಲ್ಲ. ಆಮೇಲೆ ಅವ್ರ ಸುತ್ತಮುತ್ತ ಇರೋರ್ಗು ನಾಲೆಜೇ ಇರಲ್ಲ. ಫಸ್ಟ್ ಆಫ್ ಆಲ್ ಮೇನಿಯಾ ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ, ಡಿಪ್ರೆಷನ್ ಅಂತ ಏನು ಅಂದ್ರೇನೆ ಗೊತ್ತಿರಲ್ಲ ಅಂದಾಗ ಅವ್ರಿಗೆ ಎಲ್ಲಿ ಕರ್ಕೋಗ್ಬೇಕು ಅನ್ನೋದು ಗೊತ್ತಾಗಿರಲ್ಲ. ಯೂಶಲಿ ಈ ತರ ಮೆಂಟಲ್ ಇಲ್ನೆಸ್ ಶುರು ಆದ್ಮೇಲೆ ಅವ್ರನ್ನ ಹಾಸ್ಪಿಟಲ್ ಕರ್ಕೊ ಬಂದಿರ್ತಾರೆ, ಅರೆ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ ಕರ್ಕೊ ಬಂದಿರಲ್ಲ. ಸುಸ್ತಾಗೋಗಿದೆ ಅಂದ್ಬಿಟ್ಟು ಅದಕ್ಕೆ ಮಾತ್ರ ಟ್ರೀಟ್ಮೆಂಟ್ ತಗೊಂಡು ಹೋಗೋದು, ಅಥವಾ ಊಟ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂತ ಅದಕ್ಕೆ ಮಾತ್ರ ಟ್ರೀಟ್ಮೆಂಟ್ ತಗೊಳ್ಳೋದು, ಈ ತರ ಕೆಲವೊಂದು ಸಿಂಪ್ಟಮ್ಸ್ ಮಾತ್ರ ಟ್ರೀಟ್ಮೆಂಟ್ ತಗೊಂಡು ಹೋಗ್ಬಿಟ್ಟಿರ್ತಾರೆ. ಯಾವಾಗ ಎಕ್ಸೆಸಿವ್ ಸ್ಟೇಟ್ಗೆ ಹೋಗುತ್ತೋ ಅವಾಗ ಯಾರು ಅವ್ರಿಗೆ ಹೇಳಿದ್ರೆ, ನೋಡಪ್ಪ ಇದಕ್ಕೆ ಮುಂಚೆ ನಮ್ಮ ಕಡೆನೂ ಯಾರೋ ಟ್ರೀಟ್ಮೆಂಟ್ ತಗೊಂಡಿದ್ರು, ಇದಕ್ಕೆ ಈ ತರ ಎಲ್ಲ ಆಪ್ಷನ್ಸ್ ಇದೆ ಅಂತ ಅಂದಾಗ ಯೂಶಲಿ ಬರ್ತಾರೆ. ಇನ್ನೊಂದು ಹೇಗೆ ಅಂದ್ರೆ ಅವ್ರಿಗೆ ಎಜುಕೇಟ್ ಮಾಡಬೇಕು, ಈ ತರ ಎಲ್ಲ ಸಿಂಪ್ಟಮ್ಸ್ ಇರುತ್ತೆ, ಈ ತರ ಸಿಂಪ್ಟಮ್ಸ್ ಇದ್ರೆ ಅದನ್ನ ಸೈಕ್ಯಾಟ್ರಿ ವಿಭಾಗಕ್ಕೆ ತೋರಿಸ್ಬೇಕು ಅನ್ನೋದು. ಅವಾಗಲೇ ಅವರು ಕರ್ಕೊಂಡ್ ಬರೋದು, ಅವಾಗಲೇ ಟ್ರೀಟ್ಮೆಂಟ್ ಆಗೋ ಚಾನ್ಸ್. ಇಲ್ಲಾಂದ್ರೆ ಮೋಸ್ಟ್ ಆಫ್ the people ಬಂದೇ ಇರಲ್ಲ ಕ್ಲಿನಿಕ್ಗೆ. ಸೊ ಅದು ಹಂಗೆ ಮರಿಮಾಚ್ ಹೋಗುತ್ತೆ. ಅಂಡ್ ಇದು ಎಪಿಸೋಡಿಕ್ ಆಗಿರೋದ್ರಿಂದ ಫಾರ್ ಎಕ್ಸಾಂಪಲ್ ಒಂದು 2-3 ಮಂತ್ಸ್ ಅಥವಾ ಅಪ್ ಟು 6 ಮಂತ್ಸ್ ಆ ಎಪಿಸೋಡ್ ಇರುತ್ತೆ, ಆಮೇಲೆ ನಾರ್ಮಲ್ ಆಗಿರ್ತಾರೆ ಮಧ್ಯದಲ್ಲಿ. ಅಂದ್ರೆ
ಯಾಕದು ಹಾಗೆ ಚೇಂಜಸ್ ಎಲ್ಲ ಆಗುತ್ತೆ?
ಬೈಪೋಲರ್ ಡಿಸಾರ್ಡರ್ ಇರೋದೇ ಹಂಗೆ. ಫ್ಯೂ ಮಂತ್ಸ್ ಅವ್ರಿಗೆ ನ್ಯೂರೋ ರಿಸೆಪ್ಟರ್ಸ್ ಎಲ್ಲ ಇಶ್ಯೂಸ್ ಇರುತ್ತೋ, ಅದಾದ್ಮೇಲೆ ನಾರ್ಮಲ್ ಆಗಿನೇ ಅದು ನಾರ್ಮಲ್ ಲೆವೆಲ್ಗೆ ಬಂದ್ಬಿಟ್ಟಿರುತ್ತೆ. ಸೊ ಅವಾಗ ಏನ್ ಅನ್ಸುತ್ತೆ, ಓ ಇದು ಸ್ವಲ್ಪ ದಿನ ಏನೋ ಮೈಗೇನೋ ಆಗ್ಬಿಟ್ಟಿತ್ತು, ದೇವ್ರು ಬಂದಿತ್ತು, ಆ ತರ ಎಲ್ಲ ಕನ್ಸಿಡರ್ ಮಾಡ್ಕೊಬಿಟ್ಟು
ಏನೋ ಹುಚ್ಚು ತರ ಆಯ್ತು, ಆಮೇಲೆ ಈ ಅಮಾವಾಸ್ಯೆ ಬಂದಾಗ, ಹುಣ್ಣಿಮೆ ಬಂದಾಗ ಈ ತರ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ, ಕೆಟ್ಟ ಕನಸು ಬೀಳುತ್ತೆ,
ಈ ತರ ಆಕ್ಚುಲಿ ಇರೋದಿಲ್ಲ. ಬಟ್ ಅವ್ರು ಹಂಗ ಅಂದ್ಬಿಟ್ಟಿರ್ತಾರೆ. ಅಂದ್ರೆ ಈಗ ಒಂದು ಇಡೀ ಫ್ಯಾಮಿಲಿನೇ ಹಂಗ ಹೇಳಕ್ ಶುರು ಮಾಡಿದಾಗ ಅವರು ಅದನ್ನೇ ನಂಬಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಮೇಲೆ ಎಷ್ಟೊಂದ್ ಜನ ಫಸ್ಟ್ ಆಫ್ ಆಲ್ ಬರಕ್ ಇಷ್ಟ ಇರಲ್ಲ ಅವ್ರಿಗೆ ಹಾಸ್ಪಿಟಲ್ಗೆ. ಅಕ್ಕಪಕ್ಕ ಮನೆಯವ್ರಿಗೆ ಗೊತ್ತಾದ್ರೆ ಏನಾಗುತ್ತೋ, ಸೈಕ್ಯಾಟ್ರಿಕ್ ತೋರ್ಸ್ಬಿಟ್ರು ಅಂದ್ರೆ ಏನ್ ಅನ್ಕೋತಾರೋ, ಆಮೇಲೆ ಮುಂದೆ ಮದ್ವೆ ಮಾಡಕ್ಕೆಲ್ಲ ತೊಂದರೆ ಆಗ್ಬಿಡುತ್ತೆ, ಆ ತರ ಎಲ್ಲ ಯೋಚನೆ ಮಾಡಕ್ ಶುರು ಮಾಡ್ಬಿಡ್ತಾರೆ. ಸೊ ಅದು ಒಂದು ರೀಸನ್ ಬರ್ದೇನೆ ಇರೋದಕ್ಕೆ ಅಥವಾ ತುಂಬಾ ಹೊತ್ತು ವೆಯ್ಟ್ ಮಾಡೋದಕ್ಕೆ. ಎಪಿಸೋಡಿಕ್ ಆಗಿರೋ ಕಾರಣ ಈಗ ಬಂದು ಹೋಗ್ಬಿಟ್ಟಿರುತ್ತೆ, ಆಮೇಲೆ ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಎಪಿಸೋಡ್ ಬಂದಾಗ ಅವ್ರಿಗೆ ಓ ಮುಂಚೆನೂ ಹಿಂಗೆ ಆಗಿತ್ತು, ಇದ್ಯಾಕೋ ಮತ್ತೆ ಬಂತು ಅಂತ. ಸೊ ಇದು ಎಪಿಸೋಡ್ಸ್ ಯಾವಾಗ ರಿಪೀಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೋ ಅವಾಗ ಅವ್ರಿಗೂ ಅರ್ಥ ಆಗುತ್ತೆ, ಬರೀ ಪೂಜೆ ಮಾಡೋದ್ರಿಂದ ಏನು ಇದಾಗ್ತಾ ಇಲ್ಲ ಅಂತ. ಸೊ ಅವಾಗ ಅವರು ಬರ್ತಾರೆ ಹಾಸ್ಪಿಟಲ್ಗೆ 1, 2, 3 ಎಪಿಸೋಡ್ಸ್ ಆದ್ಮೇಲೆ. ಅಷ್ಟರಲ್ಲಿ ಆಲ್ರೆಡಿ ಅವ್ರಿಗೆ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ, ತೊಂದರೆಗಳಾಗಿರುತ್ತೆ. ಅವ್ರಿಗೆ ಪ್ರಾಪರ್ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ if they are working, ಅಥವಾ ಸ್ಟೂಡೆಂಟ್ಸ್ ಆಗಿದ್ರೆ ಓದ್ಕೊಳ್ಳೋದ್ರಲ್ಲಿ ಅಥವಾ ಅವ್ರದ್ದು ಎಕ್ಸಾಮ್ಸ್ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾರ್ಕ್ಸ್ ಎಲ್ಲ ಇದಾಗ್ಬಿಟ್ಟಿರುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ಪೇಷಂಟ್ಸ್ ಅದನ್ನ ಅರ್ಥ ಮಾಡ್ಕೊಂಡು ಬರೋಷ್ಟರಲ್ಲೇ ತುಂಬಾ ಲೇಟ್ ಆಗ್ಬಿಟ್ಟಿರುತ್ತೆ.
ಲೇಟ್ ಆದ್ರೆ ಏನಾಗುತ್ತೆ?
ಡಿಪೆಂಡ್ ಆಗುತ್ತೆ. For example first episode mild ಇತ್ತು ಅಂದ್ರೆ ಎಲ್ಲಾ ಸಿಂಪ್ಟಮ್ಸ್ ಅಲ್ಲದೆ ಯಾವುದೋ ಕೆಲವೊಂದು 1, 2 ಸಿಂಪ್ಟಮ್ಸ್ ಇದ್ದು ಅದು ಹಂಗೆ ಮ್ಯಾನೇಜ್ ಆಗಿದ್ರೆ ತೀರಾ ಪ್ರಾಬ್ಲಮ್ ಆಗಲ್ಲ. ಬಟ್ ಮಾಡ್ರೇಟ್ ಟು ಸಿವಿಯರ್ ಲೆವೆಲಲ್ಲಿ ಇದ್ದು ಅದನ್ನ ಹಂಗೆ ಇಗ್ನೋರ್ ಮಾಡಿ ತಿರ್ಗಾ ಇನ್ನೊಂದು ಮಧ್ಯದಲ್ಲಿ ನಾರ್ಮಲ್ ಆಗಿರ್ತಾರೆ, ಪ್ರೀ ಮಾರ್ಬಿಡ್ ಸ್ಟೇಟ್ ಹೋಗಿರ್ತಾರೆ, ಮತ್ತೆ ಇನ್ನೊಂದು ಎಪಿಸೋಡ್. ಸೊ ಎಪಿಸೋಡ್ ಮೇಲೆ ಎಪಿಸೋಡ್ ಜಾಸ್ತಿ ಆಗ್ತಿದ್ದು ಅವರು ಟ್ರೀಟ್ಮೆಂಟೇ ಕೊಡ್ಸಿಲ್ಲ ಅಂದ್ರೆ ಹೋಗ್ತಾ ಹೋಗ್ತಾ, ಫಾರ್ ಎಕ್ಸಾಂಪಲ್ ಇವಾಗ 1 ಅಥವಾ 2 ವರ್ಷಕ್ಕೆ ಅಥವಾ 3 ವರ್ಷಕ್ಕೆ ಒಂದು ಎಪಿಸೋಡ್ ಬಂದಿತ್ತು ಅನ್ಕೊಳ್ಳಿ. ಸೊ ವಿತೌಟ್ ಪ್ರಾಪರ್ ಟ್ರೀಟ್ಮೆಂಟ್ ಅದು ಹೋಗ್ತಾ ಹೋಗ್ತಾ ಹೆಂಗಾಗುತ್ತೆ ಅಂದ್ರೆ ಒಂದ್ ವರ್ಷಕ್ಕೆ 4 ಎಪಿಸೋಡ್ ಬರೋದು, 4ಕ್ಕಿಂತ ಜಾಸ್ತಿ ಎಪಿಸೋಡ್ ಬರೋದು, ಈ ತರ ಆಗ್ಬಿಡುತ್ತೆ. ಸೊ ನಂಬರ್ ಆಫ್ ಸೈಕಲ್ಸ್ ಜಾಸ್ತಿ ಆಗ್ತಾ ಆಗ್ತಾ ಅವ್ರಿಗೆ ಡ್ಯಾಮೇಜ್ ಇನ್ನೂ ಜಾಸ್ತಿನೇ ಆಗುತ್ತೆ. ಯಾಕಂದ್ರೆ ಈಗ ಮುಂಚೆ ಒಂದ್ ಎಪಿಸೋಡ್ ಆದ್ಮೇಲೆ ಒಂದ್ 3 ವರ್ಷ ಚೆನ್ನಾಗಿದ್ರು, ಇನ್ನೊಂದ್ ಎಪಿಸೋಡ್ 3 ವರ್ಷ ಆದ್ಮೇಲೆ ಬಂತು. ಈಗ ವರ್ಷಕ್ಕೆ 3-4 ಎಪಿಸೋಡ್ ಅಂದ್ರೆ ಅವರು ನಾರ್ಮಲ್ ಆಗಿರೋ ಪೀರಿಯಡೇ ಕಡಿಮೆ ಅಲ್ವಾ? ಸೊ 12 ಮಂತ್ಸ್ ಅಲ್ಲಿ 3-4 ಎಪಿಸೋಡ್ಸ್ ಅಲ್ಲೇ ಇದ್ದಾರೆ ಅಂದ್ರೆ ಆಬ್ವಿಯಸ್ಲಿ 1 to 2 months ಅಷ್ಟೇ ಅವ್ರಿಗೆ ಅಲ್ಲಿ ಬ್ರೇಕ್ ಸಿಗ್ತಾ ಇರೋದು. ರೆಸ್ಟ್ ಆಫ್ the year ಅವರು ಇಲ್ನೆಸ್ ಅಲ್ಲೇ ಇದ್ದಾರೆ. ಅವ್ರ quality of life definitely affect ಆಗೇ ಆಗುತ್ತೆ,
ಹಾನಿ ಆಗುತ್ತೆ. ಆಮೇಲೆ ಅದರಿಂದ ಮನೆಯಲ್ಲೂ ಕೂಡ ನೆಮ್ಮದಿ ಉಳಿಯೋದಿಲ್ಲ.
ಡೆಫಿನೆಟ್ಲಿ. Because
ಒಂದ್ಸರ್ತಿ ಡಾಕ್ಟರ್ ಹತ್ರ ಬಂದು ಅವರು ತೋರಿಸ್ಕೊಂಡಾಗ, ಈಗ ಸಾಮಾನ್ಯವಾಗಿ ಹೇಳ್ತಾರೆ ಒಂದ್ಸರ್ತಿ ಟ್ರೀಟ್ಮೆಂಟ್ ಶುರುವಾದ್ರೆ ಅದು ತುಂಬಾ ದಿನ ತಗೊಳುತ್ತೆ ಅಂತೆಲ್ಲ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಇದು ಎಲ್ಲಾ ಕಾಯಿಲೆಗೂ ಎಲ್ಲದಕ್ಕೂ ಸೇಮ್ ಟ್ರೀಟ್ಮೆಂಟ್ ಇರೋದಿಲ್ಲ. ಅದನ್ನೇ ನಾನು ಹೇಳಿದ್ದು, ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಕನ್ಸಿಡರ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇವಾಗ ಬರೀ ಮೈಲ್ಡ್ ಡಿಪ್ರೆಸಿವ್ ಎಪಿಸೋಡ್ ಇದ್ರೆ ಯೂಶಲಿ ನಾವು ಮೆಡಿಕೇಶನ್ ಸ್ಟಾರ್ಟ್ ಮಾಡಕ್ ಮುಂಚೆನೆ ಕೆಲವೊಂದು ಸೈಕೋ ಎಜುಕೇಶನ್ ಎಲ್ಲ ಮಾಡಿರ್ತೀವಿ. ಯಾಕಂದ್ರೆ ವಿತೌಟ್ ಮೆಡಿಕೇಶನ್ನೇ ಅವ್ರಿಗೆ ಏನಾದ್ರು ಅದು ಸಿಂಪ್ಟಮ್ಸ್ ಸಬ್ಸೈಡ್ ಆದ್ರೆ ಅವ್ರಿಗೆಲ್ಲ ಟೀಚ್ ಮಾಡ್ಬಿಟ್ಟು ಹೇಳ್ತೀವಿ, ಇದನ್ ಬಿಟ್ಟು ನೆಕ್ಸ್ಟ್ ಈ ತರ ಎಪಿಸೋಡ್ಸ್ ಬಂದ್ರೆ ಅಥವಾ ಇದು ಸಿವಿಯಾರಿಟಿ ಜಾಸ್ತಿ ಆದ್ರೆ ಅವಾಗ ನಿಮ್ಗೆ ಮೆಡಿಕೇಶನ್ ಅವಶ್ಯಕತೆ ಇರುತ್ತೆ ಅಂತ. ಸೊ ಅವಾಗ ಅವರು ವೇಟ್ ಮಾಡ್ಬೋದು ಮೆಡಿಕೇಶನ್ಸ್ಗೆ, ಬಟ್ ಫಾಲೋ ಅಪ್ ಬರ್ತಾ ಇರ್ಬೇಕು. ಇನ್ನೊಂದೇನು ಅಂದ್ರೆ ಈಗ ಬಯಾಲಜಿಕಲ್ ಫಂಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ನಿದ್ರೆ, ಊಟ ಮತ್ತೆ ಬಾತ್ರೂಮ್ಗೆ ಹೋಗೋದು, ಈ ತರದ್ ಏನಾದ್ರು ತೊಂದರೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ರೆ ಅದಕ್ಕೆ ಮೆಡಿಕೇಶನ್ ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ನೀವು ತಿಂಗ್ಳಾನ್ಗಟ್ಲೆ ಸರಿಯಾಗಿ ನಿದ್ದೆನೆ ಮಾಡ್ತಾ ಇಲ್ಲ, ತಿಂಗ್ಳಾನ್ಗಟ್ಲೆ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಅಂದ್ರೆ ಅದು ಡೆಫಿನೆಟ್ಲಿ ನಿಮ್ದು ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಎರಡಕ್ಕೂ ಅಫೆಕ್ಟ್ ಮಾಡೇ ಮಾಡುತ್ತೆ. Because ನಿಮ್ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇರಲ್ಲ, ನಿಮ್ದು ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ. ಸೊ ಇದೆಲ್ಲ ಆರೋಗ್ಯದ ಸಮಸ್ಯೆ ಇಟ್ಕೊಂಡು ನಿಮ್ ದಿನನಿತ್ಯದ ಕೆಲಸ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ.
ಆ ಪರಿಸ್ಥಿತಿಲಿ ಮೆಡಿಕೇಶನ್ಸ್ ಶುರು ಮಾಡ್ಬೇಕಾಗುತ್ತೆ. ಅದು ಹೋಗ್ತಾ ಹೋಗ್ತಾ ಆ ಸಿಂಪ್ಟಮ್ಸ್ ಇಂಪ್ರೂವ್ ಆಗ್ತಿದ್ದಂಗೆ ಮೆಡಿಕೇಶನ್ಸ್ ಡೋಸ್ ರೆಡ್ಯೂಸ್ ಮಾಡ್ಕೊಂಡು ಸ್ಟಾಪ್ ಮಾಡ್ತೀವಿ. ಇನ್ನು ಪರ್ಟಿಕ್ಯುಲರ್ ಆಗಿ ಬೈಪೋಲಾರ್ ಮೇನಿಯಾ ಅಥವಾ ಬೈಪೋಲಾರ್ ಡಿಪ್ರೆಷನ್ ಅಂತ ಬಂದಾಗ ಎಗೇನ್ ಅದು ಪೇಷಂಟ್ ಫ್ಯಾಮಿಲಿ ಹಿಸ್ಟ್ರಿ ಏನು, ಫಾರ್ ಎಕ್ಸಾಂಪಲ್ ಮುಂಚೆಯಿಂದಾನೇ ಫ್ಯಾಮಿಲಿ ಹಿಸ್ಟ್ರಿ ಎಲ್ಲ ಇತ್ತು, ಆಮೇಲೆ ಬೇರೆ ಆರೋಗ್ಯದ ಸಮಸ್ಯೆ ಏನು ಇದೆ, ಅದ್ರ ಜೊತೆ ಇವಾಗ ಅವ್ರಿಗೂ ಸೈಕ್ಯಾಟ್ರಿಕ್ ಇಲ್ನೆಸ್ ಎಲ್ಲ ಇದೆ ಅಂದಾಗ ಯೂಶಲಿ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. That too depending on what severity. So ಅದು ಮೈಲ್ಡ್ ಸಿವಿಯರ್ ಇಲ್ಲಿದ್ರೆ ನಂಬರ್ ಆಫ್ ಮೆಡಿಕೇಶನ್ಸ್ ಕೂಡ ಕಡಿಮೆ ಅಂಡ್ ಡ್ಯೂರೇಷನ್ ಸಿಂಪ್ಟಮ್ಸ್ ನೋಡ್ಕೊಂಡು ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಅವ್ರಿಗೆ 1 ಮಂತ್ ಅಲ್ಲಿ ಸಿಂಪ್ಟಮ್ಸ್ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗೋಗಿದ್ರೆ ಇನ್ನೊಂದು ಫ್ಯೂ ಮಂತ್ಸ್ ಮೆಡಿಕೇಶನ್ಸ್ ಕಂಟಿನ್ಯೂ ಮಾಡ್ಬಿಟ್ಟು ಅವ್ರಿಗೆ ಹೇಳ್ತೀವಿ, ಸೊ ನೋಡಿ ಈ ತರ ಏನಾದ್ರು ಸಿಂಪ್ಟಮ್ಸ್ ಬಂದ್ರೆ ಹೇಳಿ, ಅಥವಾ ಈ ಮೆಡಿಕೇಶನ್ಸ್ ಇಂದ ನಿಮ್ಗೆ ಏನೋ ಸೈಡ್ ಎಫೆಕ್ಟ್ಸ್ ಏನೇ ಇದ್ರು ಬಂದ್ಬಿಟ್ಟು ನಮ್ಗೆ ಹೇಳಿ. ಅದ್ರ ಬೇಸಿಸ್ ಮೇಲೆನೆ ನಾವು
ಏನೇನ್ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಮೇಡಮ್?
ಇದು ಯಾವುದೋ ಒಂದ್ ಮೆಡಿಕೇಶನ್ ಇಲ್ಲ. ಸೊ ಬೈಪೋಲಾರ್ಗೆ ಮತ್ತೆ ಮೇನಿಯಾಗೆ ಮತ್ತೆ ಡಿಪ್ರೆಷನ್ಗೆ so there are multiple medications. ಅದು ಡಿಪೆಂಡ್ ಆಗುತ್ತೆ. ಈಗ ಮೂಡ್ ಸ್ಟೆಬಿಲೈಸರ್ ಎಲ್ಲ ಕೊಡ್ತೀವಿ, ಅದು ಡೋಸ್ ಅವ್ರದ್ದು ಬಾಡಿ ವೆಯ್ಟು ಇದನ್ನೆಲ್ಲ ನೋಡ್ಕೊಂಡು ಕೊಡೋದು. ಮೋಸ್ಟ್ ಆಫ್ the time ಏನು ಸಿಂಪ್ಟಮ್ಸ್ ಇರಲ್ಲ, ಬಟ್ ಕೆಲವ್ರಿಗೆ ಕೈ ಶೇಕ್ ಆಗೋದು, ಇನ್ ಕೆಲವ್ರಿಗೆ ತುಂಬಾ ಜಾಸ್ತಿ ನಿದ್ದೆ ಬಂದ್ಬಿಡೋದು, ಅಥವಾ ಇನ್ ಕೆಲವ್ರಿಗೆ ವೆಯ್ಟ್ ಗೇನ್ ಆಗೋದು, ಹೆಣ್ಮಕ್ಳಾದ್ರೆ ಕೆಲವ್ರಿಗೆ ಪೀರಿಯಡ್ಸ್ ಡಿಸ್ಟರ್ಬೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. But it's not for everyone, ಎಲ್ರಿಗೂ ಆಗ್ಲೇಬೇಕು ಅಂತಲ್ಲ, ಎಲ್ಲೋ ಒಬ್ಬೊಬ್ರಿಗೆ ಆಗ್ಬೋದು. ಸೊ ಈ ತರ ಏನಾದ್ರು ಇದ್ರೆ ನಾವು ಮೆಡಿಕೇಶನ್ ಸ್ಟಾರ್ಟ್ ಮಾಡಕ್ ಮುಂಚೆನೆ ಹೇಳ್ತೀವಿ, ಈ ಮಾತ್ರೆ ಈ ರೀತಿ ಕೆಲಸ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇಷ್ಟು ಸೆಟ್ ಆಫ್ ಸೈಡ್ ಎಫೆಕ್ಟ್ಸ್ ಅಲ್ಲಿ ನಿಮ್ಗೆ ಏನಾದ್ರು ಶುರು ಆಯ್ತು ಅಂಡ್ ಅದೇನಾದ್ರು ನಿಮ್ ದಿನನಿತ್ಯ ಕೆಲಸಕ್ಕೆ ಅಫೆಕ್ಟ್ ಮಾಡ್ತಿದ್ರೆ ಬಂದ್ ಹೇಳಿ ಅಂತ. ಸೊ ಅವಾಗ next drug, next better drug ಯಾವ್ದಿರುತ್ತೋ ಇದನ್ನ ಸ್ಟಾಪ್ ಮಾಡ್ಬಿಟ್ಟು ಅದನ್ನ ಸ್ಟಾರ್ಟ್ ಮಾಡ್ಬೋದು. So there is always an option. ಒಂದೇನು ಅಂದ್ರೆ ಅವರು ನಾವು ಹೇಳಿದ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು, ಫಾಲೋ ಅಪ್ ಕರೆಕ್ಟಾಗಿ ಬರಬೇಕು. ಆಮೇಲೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರವರೇ ಮಾತ್ರೆ ಡೋಸ್ ಅಡ್ಜಸ್ಟ್ ಮಾಡ್ಬಿಡೋದು. ಫಾರ್ ಎಕ್ಸಾಂಪಲ್ ಈಗ ನಾವು ಒಂದ್ ಟ್ಯಾಬ್ಲೆಟ್ ಹೇಳಿದ್ರೆ ಅವ್ರು ಎರಡು ತಗೊಳಕ್ ಸ್ಟಾರ್ಟ್ ಮಾಡೋದು, ಅಥವಾ ನಾವು ಒಂದ್ ಹೇಳಿದ್ರೆ ಅವ್ರು ಅರ್ಧ ತಗೊಳ್ಳೋದು. ಈ ತರ ಆದಾಗ ಅದು ಕರೆಕ್ಟ್ ಡೋಸ್ ಹೋಗ್ತಾ ಇರಲ್ಲ ಅವ್ರಿಗೆ, ಅವಾಗ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸ್ ಇರುತ್ತೆ. ಇಲ್ಲಾಂದ್ರೆ ಅವ್ರದ್ದು ಕಾಯಿಲೆ ಕರೆಕ್ಟಾಗಿ ಗುಣ ಆಗ್ತಾ ಇರಲ್ಲ, ಯಾಕಂದ್ರೆ ನಾವು ಹೇಳಿ ಡೋಸೇ ತಗೋತಾ ಇಲ್ಲ ಅವರು. ಇಲ್ಲಾಂದ್ರೆ ಒಬ್ರು ದಿನ ಬಿಟ್ಟು ದಿನ ತಗೋತೀನಿ,
ಕಡಿಮೆ ತಗೊಳ್ಳೋದು, ಅರ್ಧ ತಗೊಳ್ಳೋದು.
ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ನಾವು ಮೇಂಟೆನೆನ್ಸ್ಗೆ ಅಂತ ಡ್ರಗ್ ಕೊಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್ ಈಗ BP sugar ಎಲ್ಲ ಇದ್ದವ್ರಿಗೆ BP sugar normal ಬಂದ್ಮೇಲೂ ಮಾತ್ರ ಕಂಟಿನ್ಯೂ ಮಾಡಕ್ ಹೇಳ್ತೀವಿ, ಯಾಕಂದ್ರೆ ಅದು ಅಷ್ಟೇ ಮೇಂಟೈನ್ ಆಗ್ಲಿ ಅನ್ಬಿಟ್ಟು. ಇದನ್ನು ಹಾಗೇನೆ. ಸೊ ಒಂದಷ್ಟು ಮೇಂಟೆನೆನ್ಸ್ಗೆ ಅಂತ ಡೋಸ್ ಕೊಟ್ಟಿರ್ತೀವಿ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈಗ ಹೆಂಗೂ ಹುಷಾರಾಗೋಯ್ತಲ್ವಾ ಅನ್ಬಿಟ್ಟು ಸಡನ್ ಆಗಿ ಎಲ್ಲ ಮಾತ್ರ ನಿಲ್ಸ್ಬಿಡೋದು, ಅಥವಾ ಈಗ ಹೊಸದಾಗಿ ಮದ್ವೆ ಆಗಿರೋರು ಅವರೆಲ್ಲ ಏನಾರು ಇದ್ರೆ ಈಗ ಸ್ಪೌಸ್ ಗೊತ್ತಾದ್ರೆ ಹೆಂಗಪ್ಪ ಅನ್ಬಿಟ್ಟು ಅದನ್ನ ಮುಚ್ಚಿಡಕ್ಕೋಸ್ಕರ ಎಲ್ಲಾ ಟ್ಯಾಬ್ಲೆಟ್ಸ್ ಸ್ಟಾಪ್ ಮಾಡ್ಬಿಡೋದು, ಈ ತರ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ನಿಲ್ಲಿಸ್ತಾರೆ.
ಅವಾಗ ಏನಾಗುತ್ತೆ ಅಂದ್ರೆ ಮತ್ತೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದು ಶುರು ಆಗುತ್ತೆ. ಸೊ ಮೆಡಿಕೇಶನ್ ವೈಸ್ ಏನೇ ಇದ್ರು ಅದು ಡಾಕ್ಟರ್ ಜೊತೆ ಮಾತಾಡಿನೇ ಡಿಸೈಡ್ ಮಾಡ್ಬೇಕು. ತಂತಾನೇ ಎಲ್ಲ ಹೆಚ್ಚು ಕಡಿಮೆ ಅಥವಾ ಸ್ಟಾಪ್ ಮಾಡಕ್ ಹೋಗೋದು, ಮತ್ತೆ ಕೆಲವೊಂದ್ಸತಿ ಅವ್ರಾಗ ಅವರೇ ಲಾಸ್ಟ್ ಟೈಮ್ ಇದು ವರ್ಕ್ ಆಗಿತ್ತು ಅನ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಬಿಟ್ಟೆ, ಈ ತರ ಎಲ್ಲ ಮಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಮಾತ್ರೆ ಕೊಡಕ್ ಮುಂಚೆನೂ ಕೆಲವೊಂದು ರಕ್ತ ಪರೀಕ್ಷೆ ಇದೆಲ್ಲ ಬೇಕಾಗಿರುತ್ತೆ, ಬೇಸ್ ಲೈನ್ ಹೇಗಿದ್ದಾರೆ ಅವರು ಅಂತ ನೋಡಕ್ಕೆ. ಸೊ ಅದನ್ನೆಲ್ಲ ನೋಡ್ಬಿಟ್ಟೆ ಡೋಸ್ ಸ್ಟಾರ್ಟ್ ಮಾಡೋದು. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.
ಪೇಷಂಟ್ಸು ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್.
ಹಾಗಾಗಿ ಸರಿಯಾಗಿ ಡಾಕ್ಟರ್ ಹೇಳಿದ ಸಮಯಕ್ಕೆ ಮತ್ತೆ ಡಾಕ್ಟರ್ ಹೇಳಿದ ಡೋಸೇಜ್ ತಗೋತಿದಾರಾ ಇಲ್ವಾ ಅಂತ ಒಂದ್ಸರ್ತಿ ನೀವು ಇಷ್ಟು 6 ತಿಂಗಳು ತಗೋಬೇಕು, ವರ್ಷ ತಗೋಬೇಕೆಲ್ಲ ಹೇಳಿರ್ತೀರಲ್ವಾ, ಅದು ಹೇಳಿದ್ಮೇಲೆ ಅವ್ರು ನಾರ್ಮಲ್ ಆಗಿ ಜೀವನ ನಡೆಸ್ಬೋದಾ?
ಅದು ವೆರಿ ಇಂಪಾರ್ಟೆಂಟ್. ತುಂಬಾ ಜನ ನಾರ್ಮಲ್ ಆಗಿ, ನಾರ್ಮಲ್ ಅಂದ್ರೆ ತೀರಾ ನಮ್ ತರಾನೇ ಇರ್ತಾರೆ. ಫಸ್ಟ್ ಆಫ್ ಆಲ್ ಅದಿರೋದೇ ಎಪಿಸೋಡಿಕ್. ಸೊ ಇನ್ನು ಯಾವಾಗ ಈ ಎಪಿಸೋಡ್ ಸ್ಟಾರ್ಟ್ ಆಗುತ್ತೋ ಅವಾಗ ಅವರು ಮತ್ತೆ ಮೆಡಿಕೇಶನ್ ಎಲ್ಲ ಸ್ಟಾರ್ಟ್ ಮಾಡ್ತೀವಲ್ಲ, ಸೊ ಅವರು ಕರೆಕ್ಟ್ ಆಗಿ ತಗೋತಾ ಇದ್ರೆ ಇದು ಎಷ್ಟು ಬೇಗ ಬರುತ್ತೋ ಮೇನಿಯಾ ಅಥವಾ ಡಿಪ್ರೆಷನ್, ಇಂಪ್ರೂವ್ಮೆಂಟ್ ಕೂಡ ಅಷ್ಟೇ ಬೇಗನೆ ಕಾಣಿಸ್ಕೊಳ್ಳುತ್ತೆ. ಸೊ ಅದಾದ್ಮೇಲೆ ಅವರು ಕರೆಕ್ಟ್ ಆಗಿ ತಗೋತಾ ಇದ್ರೆ ರೆಗ್ಯುಲರ್ ಆಗಿ ಅವ್ರು ಹೋಗಿ ಎಕ್ಸಾಮ್ಸ್ ಕೊಡ್ಬೋದು. ತುಂಬಾ ಜನ ಈ ತರ ಒಳ್ಳೊಳ್ಳೆ ಕೆಲಸದಲ್ಲೂ ಇದ್ದಾರೆ, they are earning well, ಎಷ್ಟೊಂದ್ ಜನ ಮದ್ವೆನೂ ಮಾಡ್ಕೊಂಡಿದ್ದಾರೆ. ಪ್ರೊವೈಡೆಡ್ ಅವರು ಕಂಡೀಷನ್ ಫ್ಯಾಮಿಲಿ ಮೆಂಬರ್ಗೆ ನೀಟಾಗಿ ಹೇಳ್ಬೇಕು, ಅವ್ರು ಮದ್ವೆ ಆಗ್ತಿರೋರ್ಗು ಹೇಳ್ಬೇಕು ಈ ತರ ಒಂದು ಕಂಡೀಷನ್ ಇದೆ, ನಾನು ಮೆಡಿಕೇಶನ್. ಅವಾಗ ಮುಚ್ಚಿಡುವಂತ ಪರಿಸ್ಥಿತಿ ಬರಲ್ಲ, ಮಾತ್ರೆ ತಗೋತಾ ಇರೋದೆಲ್ಲ. ಯಾವಾಗ ಇದೆಲ್ಲ ಮುಚ್ಚಿಡಕ್ಕೆ ಅಂತ ಶುರು ಮಾಡ್ತಾರೋ ಅವಾಗ ಪ್ರಾಬ್ಲಮ್ ಆಕ್ಚುಲಿ ಸ್ಟಾರ್ಟ್ ಆಗುತ್ತೆ, because they want to hide it from the world. ಅವಾಗ ಏನ್ ಮಾಡ್ತಾರೆ, ಮಾತ್ರೆ ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ ಅನ್ಬಿಟ್ಟು ಸೈಡ್ಗೆ ಇಡೋದು ಈ ತರ ಎಲ್ಲ. ಸೊ ಅದನ್ನೆಲ್ಲ ಅವರು ಆಕ್ಚುಲ್ ಆಗಿ ಪ್ರಾಪರ್ ಆಗಿ ಮೆಡಿಕೇಶನ್ಸ್ ಎಲ್ಲ ಕಂಟಿನ್ಯೂ ಮಾಡಿದ್ರೆ ರುಟೀನ್ ಆಗಿ, ಯಾಕಂದ್ರೆ ಏನೇ ಸೈಡ್ ಎಫೆಕ್ಟ್ಸ್ ಇದ್ರು ಒಂದ್ ಫ್ಯೂ ಡೇಸ್ ಅಲ್ಲಿ ಅದನ್ನು ಸಬ್ಸೈಡ್ ಆಗೋಗಿರುತ್ತೆ. ಸೊ ಮಾಮೂಲಿ ಅವ್ರು ಮಾತ್ರೆ ತಗೊಂಡು ವರ್ಕ್ ಮಾಡ್ತಾರೆ.
ಈಗ ಕೆಮ್ಮು, ನೆಗಡಿ, ಶೀತ ಆದಾಗ ನಾವ್ ಹೇಗೆ ಡಾಕ್ಟರ್ಗೆ ತೋರ್ಸ್ಕೊತೀವೋ, ಅದು ಹೇಗೆ ಬಹಳ ಸಹಜ ಅಂತ ನಾವು ಅದನ್ನ ಸ್ವೀಕಾರ ಮಾಡ್ತೀವೋ, ಹಾಗೆ ನಮ್ಮ ಮನಸ್ಸಿಗೆ ಕೂಡ ತೊಂದರೆ ಆದಾಗ ಅದನ್ನ ಸ್ವೀಕಾರ ಮಾಡ್ಬೇಕು, ಮತ್ತೆ ತಜ್ಞವರನ್ನ ಭೇಟಿ ಆಗ್ಬೇಕು.
ಮಾಡಲೇಬೇಕು.
ನಮ್ಗೆ ನಾವು ಅದೇ ಪೂಜೆ ಮಾಡ್ಕೊಳ್ಳೋದು, ಸಮಾಧಾನ ಮಾಡ್ಕೊಳ್ಳೋದು, ಅಳೋದು, ಆಮೇಲೆ ಇನ್ಯಾರೋ ಬಂದು ಸಹಾಯ ಮಾಡೋದು, ಸಮಾಧಾನ ಮಾಡೋದು, ಅಷ್ಟಕ್ಕೆ ಸುಮ್ನಾಗ್ಬಾರ್ದು. ಏನಾದ್ರೂ ತೊಂದರೆ ಇದೆಯಾ ಅಂತ ನೋಡ್ಕೋಬೇಕಾಗತ್ತೆ.
ಈಗ ಅದು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಳ್ಳೋದು ಅವ್ರ ನಂಬಿಕೆ, ಏನೋ ಒಳ್ಳೇದಾಗತ್ತೆ ಅಂತ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದು ಹೋಗಿ ಬರ್ಲಿ, ಬಟ್ ತೀರೆ ದೇವರೇ ಬಂದು ಅದನ್ನ ಟ್ರೀಟ್ ಮಾಡ್ಬೇಕು, ಅದರಿಂದ ಎಲ್ಲ ಮುಕ್ತಿ ಆಗುತ್ತೆ ಅನ್ಕೊಳ್ಳೋದು ತಪ್ಪಾಗುತ್ತೆ. ಸೊ ಅವರು ಬಂದು ಟ್ರೀಟ್ಮೆಂಟ್ನು ಪ್ರಾಪರ್ ಆಗಿ ತಗೊಂಡು ಅವ್ರ ಮನ್ಸ್ ಶಾಂತಿಗೋಸ್ಕರ ಎಲ್ ಬೇಕಾದ್ರೂ ಹೋಗ್ಬಿಟ್ಟು ಬರ್ಬೋದು. So it's up to them. First of all accept ಮಾಡ್ಕೋಬೇಕು, ಹೌದು ಈ ತರ ಆಗ್ತಿದೆ, ಇದಕ್ಕೆ ಪ್ರಾಬ್ಲಮ್ ಇದ್ದಾಗ ಇದಕ್ಕೆ ಇದು ಸೊಲ್ಯೂಷನ್. ಸೊ ಅದನ್ನ ಯಾರು ತಜ್ಞರು ಇರ್ತಾರೋ ಅವ್ರ ಹತ್ರನೇ ಪಡ್ಕೋಬೇಕು. ಈಗ ರ್ಯಾಂಡಮ್ ಪೀಪಲ್ ಹತ್ರ ಹೋಗ್ಬಿಟ್ಟು ಅವ್ರೇನೋ ಟ್ರೀಟ್ಮೆಂಟ್ ಕೊಟ್ಟು ಇವ್ರು ಅದನ್ನ ತಗೊಂಡು ಅದು ಸರಿ ಹೋಗೋದಿಲ್ಲ.
ಈಗ ಯಾವುದೇ ಒಂದು ಕಾಯಿಲೆಗೆ ನಮ್ಮ ಲೈಫ್ ಸ್ಟೈಲ್ ಇಂದ ಬಂದಿದೆ ಅಂತ ನಾವು ಹೇಳ್ತೀವಲ್ಲ, ಈ ಮಾನಸಿಕ ಕಾಯಿಲೆಗಳಿಗೂ ಮತ್ತೆ ಲೈಫ್ ಸ್ಟೈಲ್ ಬದಲಾವಣೆ ಆಗಿರೋದಕ್ಕೆ ಏನಾದ್ರು ಸಂಬಂಧ ಇದೆಯಾ?
ಕೆಲವೊಂದಕ್ಕೆ ಫಾರ್ ಎಕ್ಸಾಂಪಲ್ ಈಗ ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಇಶ್ಯೂ, ಅವ್ರಿಗೂ ಕೆಲವೊಂದು ಫೀಚರ್ಸ್ ಡಿಪ್ರೆಷನ್ ತರ ಅನ್ಸುತ್ತೆ, ತುಂಬಾ ಸುಸ್ತಾಗೋದು, ಇಂಟ್ರೆಸ್ಟ್ ಇಲ್ಲದೆ ಇರೋದು, ಈ ತರ ಎಲ್ಲ. ಸೊ ನಾವು ಯೂಶಲಿ ಅದನ್ನೇ ಹೇಳಿದ್ದು, ಮಾತ್ರೆ ಶುರು ಮಾಡಕ್ ಮುಂಚೆ ಅಥವಾ ನಮ್ಮ ಹತ್ರ ಕನ್ಸಲ್ಟೇಷನ್ ಬಂದಾಗ ಇದನ್ನೆಲ್ಲ ರೂಲ್ ಔಟ್ ಮಾಡ್ತೀವಿ. ಇವ್ರಿಗೆ ಥೈರಾಯ್ಡ್ ಇಶ್ಯೂ ಏನಾರು ಇದೆಯಾ, PCOD ಇದೆಯಾ, ಅಥವಾ ಬೇರೆ ಡಯಾಬಿಟಿಸ್, ಹೈಪರ್ ಟೆನ್ಷನ್. ಸೊ ಈ ತರ ಇದ್ದಾಗ್ಲೂ ಸಿಮಿಲರ್ ಸಿಂಪ್ಟಮ್ಸ್ ಇರೋದ್ರಿಂದ ಆ್ಯಂಡ್ ಈಗ ಹೈಪೋಥೈರಾಯ್ಡಿಸಮ್, PCOD ಇದೆಲ್ಲದಕ್ಕೂ sedentary life style one of the reasons. For example, weight gain ಆಗ್ತಾ ಇರುತ್ತೆ, ಮತ್ತೆ ಹಾರ್ಮೋನ್ಸ್ ಕಂಟ್ರೋಲಿಗೆ ಬರ್ತಾ ಇರಲ್ಲ, ಅಂಥವರಲ್ಲೂ ಸಿಂಪ್ಟಮ್ಸ್ ಬರೋ ಚಾನ್ಸ್ ಇರುತ್ತೆ. ಸೊ ಡೆಫಿನೆಟ್ಲಿ ಒಳ್ಳೆ ಫಿಸಿಕಲ್ ಆಕ್ಟಿವಿಟಿ ಇದ್ರೆ ಹೆಲ್ಪ್ ಆಗುತ್ತೆ. ಸೊ ಕ್ಯೂರ್ ಅಂತ ಹೇಳೋದ್ಕಿಂತ ಆಲ್ರೆಡಿ ಎಕ್ಸಿಸ್ಟಿಂಗ್ ಇಲ್ನೆಸ್ ಇದ್ರೆ ಫಿಸಿಕಲ್ ಆಕ್ಟಿವಿಟಿ ಚೆನ್ನಾಗಿದ್ರೆ ಅದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಫಿಸಿಕಲ್ ಆಕ್ಟಿವಿಟಿ ಮುಂಚೆಯಿಂದಾನು ಚೆನ್ನಾಗಿರೋರ್ಗೆ ಸಿಂಪ್ಟಮ್ಸ್ ಬಂದ್ರೂ ಅದನ್ನ ತಡ್ಕೊಳ್ಳೋ ರೀತಿ, ಅಂದ್ರೆ ತಡ್ಕೊಳ್ಳೋದ್ರಿಂದ ಸೆನ್ಸ್ ಅವರು ಡೆಫಿನೆಟ್ಲಿ ಡಾಕ್ಟರ್ಸ್ ಹತ್ರ ಬರಬೇಕು. ಟ್ರೀಟ್ಮೆಂಟ್ ವೈಸ್ ಅವ್ರಿಗೆ ಇಂಪ್ರೂವ್ಮೆಂಟ್ ಬೇಗ ಆಗುತ್ತೆ. ಸೊ ಇದನ್ನೆಲ್ಲಾನು ನಾವು ಹೇಳಿರ್ತೀವಿ, ಲೈಕ್ ಬ್ರೀತಿಂಗ್ ಎಕ್ಸರ್ಸೈಸ್ ಮಾಡಿ, ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಳ್ಳಿ ಅನ್ನೋದು. It's a part of treatment.
ಅದೆಲ್ಲದರ ಜೊತೆಗೆ ಔಷಧಿ ಕೂಡ ತಗೊಂಡು ಸಹಜ ಜೀವನವನ್ನ ನಡೆಸಬಹುದು ಅವರು ಸಹ. ಹಾಗಾಗಿ ನನ್ಗೆ ಹೀಗಾಯ್ತು, ನನ್ನ ಜೀವನ ಪೂರ್ತಿ ಇದ್ರ ಜೊತೆಗೆ ಕಳಿಬೇಕು ಅನ್ನೋ ತರದ್ದು
ಸೊ ಅದು ಹೌದು, ಅದು ಯಾವಾಗ ಆಗುತ್ತೆ ಅಂದ್ರೆ ಅವ್ರಿಗೆ ಇದು ಕಾಯಿಲೆ ಅಂದ್ರೆ ಏನು ಅಂತಾನೆ ಅರ್ಥ ಆಗದೆ ಇದ್ದಾಗ ಆಗ ಅನ್ಸೋದು ಸಹಜ. ಹಿಂಗೆ ಇದ್ಬಿಡ್ತೀನೇನೋ, ಇದಕ್ಕೇನು ಸೊಲ್ಯೂಷನ್ ಇಲ್ಲ. ಒನ್ಸ್ ಅವ್ರು ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಡೆಫಿನೆಟ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಸೊ ಆಬ್ವಿಯಸ್ಲಿ ಬರೋ 100 ಪೇಷಂಟ್ಗೂ 100% ಇದೇ ಇಷ್ಟೇ ಮಾತ್ರ ಇಷ್ಟೇ ಟ್ರೀಟ್ಮೆಂಟ್ ಅಂತ ಹೇಳಕ್ಕಾಗಲ್ಲ. ಕೆಲವೊಂದು ಎಕ್ಸೆಪ್ಷನಲ್ ಕೇಸಸ್ ಇದ್ದೇ ಇರುತ್ತೆ, 1 or 2. ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು, ಎಲ್ಲ ಮೋಡ್ ಆಫ್ ಟ್ರೀಟ್ಮೆಂಟ್ಸ್ ಶುರು ಮಾಡಿದ್ರು ಏನೂ ಇಂಪ್ರೂವ್ಮೆಂಟ್ ಆಗಲ್ಲ. ಬಟ್ ಅದನ್ನ ನೋಡಿ ಎಲ್ಲ ಕೇಸಸ್ನು ಕಂಪೇರ್ ಮಾಡೋಕ್ಕಾಗಲ್ಲ, because 10% cases ಏನೂ ಇಂಪ್ರೂವ್ಮೆಂಟ್ ಇಲ್ಲ ಅಂದ್ರೂ 90% ಕೇಸಸ್ ಇಂಪ್ರೂವ್ಮೆಂಟ್ ಇದೆ. ಸೊ ಅವರು ಡೆಫಿನೆಟ್ಲಿ ಬಂದ್ರೆ ಹೆಲ್ಪ್ ಆಗುತ್ತೆ ಅವ್ರಿಗೆ.
ತುಂಬಾ ಧನ್ಯವಾದಗಳು ಮೇಡಮ್. ಇದುವರೆಗೆ ಬೈಪೋಲಾರ್ ಡಿಸಾರ್ಡರ್ ಅಂತ ಏನು ಹೇಳ್ತೀರಿ, ಆ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಮಸ್ತೆ.
ಧನ್ಯವಾದ.
ಇದುವರೆಗೆ ಬೈಪೋಲಾರ್ ಡಿಸಾರ್ಡರ್ ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಮನೋವೈದ್ಯರಾದ ಡಾಕ್ಟರ್ ಕವಿತಾ ಬಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.